ಏನ್ ನಿನ್ problem?
Pizza
What's your problem?
Pizza ಅಥವಾ ಬರ್ಗರ್ ಬೇಕು.
ಕಣ್ಮುಚ್ಚಿ. ಅದಕ್ಕೆ ಒಂದು ಸ್ವಿಚ್ ಆಫ್ ಆಗ್ಬಿಟ್ರೆ ಅಂದ್ಬಿಟ್ಟು ನಂಬರ್ ಕಳಿಸಿದ್ದೆ, ಆಲ್ಟ್ರಿ ನಂಬರು. ಚಾರ್ಜಿಂಗ್ ಬೇರೆ ಇರ್ಲಿಲ್ವಲ್ಲ.
ಒಂದು ಚಕ್ಕೆ.
Hi, good morning, welcome back to my YouTube channel. ನಾನು ನಿಮ್ಮ ಪ್ರೀತಿಯ Shwethanaidu. ಇವಾಗ early morning actually five fifty eight. ಅವರು ಬ್ರೈಡ್ ಆಲ್ರೆಡಿ ಕಾಲ್ ಮಾಡಿದರು, ನಾವು ರೆಡಿ ಇದೀವಿ ಬೇಗ ಬನ್ನಿ ಅಂತ. ಸೊ ಹಾಗಾಗಿ ಹೋಗೋಣ ಅಂದ್ಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ಹೊರಡ್ತಾ ಇದ್ದೀನಿ ಇವಾಗ. ಇವಾಗ ಹೋಗಿ ಬ್ರೈಡ್ ಮೇಕಪ್ ಮುಗಿಸ್ಕೊಂಡು ಒಂದು ಎಂಗೇಜ್ಮೆಂಟ್ ಮೇಕಪ್ ಇದೆ ಆ್ಯಂಡ್ ಒಂದು ಮೆಹಂದಿ ಆರ್ಡ್ರ್ ಇದೆ. ಸೊ ನೋಡು.
ಹೋಗಿತ್ತು ಹಂಗೂ ಚಾರ್ಜ್ ಮಾಡ್ಕೊಂಡು ಐದು ಪರ್ಸೆಂಟ್ ಆದ್ಮೇಲೆ ನಿಮಗೆ ಫೋನ್ ಮಾಡಿದೆ, ಮಲ್ಗ್ಬಿಟ್ಟಿರ್ತೀರೋ ಏನೋ ಅಂತ.
ನಂದು ಅದಕ್ಕೆ ಒಂದು ಸ್ವಿಚ್ ಆಫ್ ಆಗ್ಬಿಟ್ರೆ ಅಂದ್ಬಿಟ್ಟು ನಂಬರ್ ಕಳಿಸಿದ್ದೆ, ಆಲ್ಟ್ರಿ ನಂಬರು. ಚಾರ್ಜಿಂಗ್ ಬೇರೆ ಇರ್ಲಿಲ್ವಲ್ಲ.
ಒಂದು ಚಕ್ಕೆ ಮೊಗ್ಗಿನ ಜಡೆ ಬಂದ್ಬಿಟ್ರೆ ನಾನು ಹೊರಟ್ಬಿಡ್ತೀನಿ. ಅವ್ರು ಯಾವಾಗ ಕರೀತಾರೋ ಏನೋ ಗೊತ್ತಿಲ್ಲ.
ಒಂದು ಕಡೆ ಏನೋ ಬ್ರೈಡಲ್ ಮೇಕಪ್ನ ಮುಗಿಸ್ದೆ, ಬಟ್ ಇನ್ನೊಂದು ಕಡೆ ಬಂದ್ಬಿಟ್ಟು ಸೆಮಿ ಬ್ರೈಡಲ್ ಮೇಕಪ್ ಇತ್ತು.
ಕಣ್ಮುಚ್ಚಿ.
ಲೈಕ್ ಎಂಗೇಜ್ಮೆಂಟಿಗೆ ಅವ್ರು ಮೇಕಪ್ ಕೊಟ್ಟಿದ್ರು. ಸೊ ಫಸ್ಟ್ ಬಂದ್ಬಿಟ್ಟು ಅದೇನೋ ಶಾಸ್ತ್ರ ಇದೆ ಅಂದ್ಬಿಟ್ಟು ಇದಕ್ಕೆ ರೆಡಿ ಆಗ್ತಾ ಇದ್ದಾರೆ ಫೋಟೋಶೂಟಿಗೆ. ಆ್ಯಂಡ್ ನೆಕ್ಸ್ಟ್ ಸ್ಯಾರಿ ಬಂದ್ಬಿಟ್ಟು ನಾವು ಬಾಕ್ಸ್ ಫೋಲ್ಡಿಂಗ್ ಮಾಡಿ ತಟ್ಟೆಗಿಟ್ಟು ಕೊಟ್ಟಿದ್ದೀವಿ ಅವರಿಗೆ.
ತಗೊಂಡೋಗಿ, ನಿಮ್ದೇ ಅಲ್ವಾ ಅದು?
ಹುಡುಗನ ಕಡೆಯವ್ರು ಬಂದರು. ಸೊ ಅವರು ಹೂ ಬೊಕ್ಕೆ ಕೊಡೋದಕ್ಕಂತ ತುಂಬ ಎಕ್ಸೈಟೆಡ್ ಆಗಿ ಕಾಯ್ತಾ ಇದ್ರು ಹುಡುಗನಿಗೋಸ್ಕರ. ಸೊ ಆ ಟೈಮ್ ಬಂದೇ ಬಿಡ್ತು. ಎಲ್ಲರಿಗೂ ನಂದು ಆಲ್ರೆಡಿ ಇನ್ಸ್ಟಾದಲ್ಲಿ ವಿಡಿಯೋ ಹಾಕಿದ್ದೀನಿ, ನನ್ನ ಮೊಬೈಲಲ್ಲಿ ಮಾಡಿರೋ ವಿಡಿಯೋನ. ಇದು ಅವ್ರ ಕಸಿನ್ಸ್ ಮಾಡಿರೋ ವಿಡಿಯೋ ಆ್ಯಕ್ಚುಲಿ. ಸೊ ನಾನು ಇದನ್ನೇ ಪೋಸ್ಟ್ ಮಾಡಿಕೊಂಡೆ ನನ್ನ ಯೂಟ್ಯೂಬ್ಗಂತ.
ಬರ್ಲಿ ಇದು.
ಏನು ಬೊಕ್ಕೆ ಇಲ್ರಿ?
ಮಾಡು.
ಏ ಅಲ್ಲಿಂದ ಬಾ ಆ ಕಡೆ. ಏ ಆಚೆ ಹೋಗು ಗಗನ, ಆಚೆ ಹೋಗು. ಇಬ್ರು ಒಳಗ್ ಜೊತೆಗೆ ಬನ್ನಿ.
ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ, ಸೊ ತಿಂಡಿ ತಿನ್ಕೊಂಡು ಬಂದ್ವಿ.
ನಾನು ಹಾಸ್ಟೆಲ್ಗೆ ಹೋದ್ರೆ ಮಮ್ಮಿ ನಿನಗೆ ಫೋನ್ ಮಾಡಲ್ಲ ಅಂದೆ ತಾನೆ?
ಎಲ್ಲರಿಗೂ ಮಾಡು.
ಅಂದ ನೀನು ಹೋಗ್ಲಿ ತಡಿಯಪ್ಪ.
ಮಾಡ್ತೀನಿ.
ನೀನು ಅಂದ ಅನ್ಲಿಲ್ವಾ ಹೇಳು?
ಅಂದೆ.
ಅಂದೆ ತಾನೇ? ಮಾಡಲ್ವಾ?
ಮಾಡ್ತೀನಿ.
ನನಗೇನಾದರೂ ಫೋನ್ ಬರಬೇಕು ಕಣ್ಲ ವಿಷ್ಣು ನಿನ್ನ ಕಡೆಯಿಂದ. ಮಮ್ಮಿ ನಂಗೆ ಇಲ್ಲಿರೋಕ್ಕಾಗ್ತಿಲ್ಲ ಮಮ್ಮಿ, ಪ್ಲೀಸ್ ಕರ್ಕೊಂಡು.
ಆ, ಇಲ್ಲ, ಆ ಥರ ಏನು ಫೋನ್ ಮಾಡಲ್ಲ, ಸುಮ್ಮನೆ ಮಾತಾಡ.
ನೀನು ಹಂಗೆ ಮಾಡಿದ್ರೆ
ಮಾಡಿದ್ರೆ ಮನೆಗೆ ಬಂದಾಗ ಸರ್ ಸರ ಬಿಡು.
ಸರಿ ಸರಿಯಾಗಿ ಬಿಡಕ್ಕೆ ನಿನ್ನ ಮನೆಗೆ ಬರಲ್ವಲ್ಲ. ನೆಕ್ಸ್ಟ್ ನಿನ್ನ ಕರ್ಕಡೆ ಬರಲ್ಲ. ನೀನು ಹಂಗಂದ್ರೆ ರಾಜಕ್ಕೂ ಕರ್ಕೊ ಬರಲ್ಲ, ಅಲ್ಲೇ ಬಿದ್ದಿರ್ಬೇಕು ನೀನು. ಹ್ಞೂ ಪ್ರೀತಿಯಿಂದ ಹಾಸ್ಟೆಲ್ನ ಹಾಸ್ಟೆಲಲ್ಲಿದ್ದರೆ ನಿಂಗೆ ರಜಾ ಇದ್ದಾಗೆಲ್ಲ ಮನೆ ಕರ್ಕೊಂಬರ್ತೀನಿ.
ಮನೆಗೆ ಬೇಡ, ಅಲ್ಲೇ ಸುತ್ತಿಸು.
ಹ್ಞೂ ಅಲ್ಲೇ ಸುತ್ತಿಸ್ತೀನಿ, ಆಯಿತು. ನೀನೇನು ಹೇಳ್ತೀಯ ಅದು. ಬಂದಾಗೆಲ್ಲ ಚಿಚ್ಚಿ ನಿಂಗೆ ಏನೇನು ಬೇಕು ಫಿಶ್ಶು ಎಲ್ಲ. ನೀನೇನಾದರೂ ಫೋನ್ ಮಾಡ್ಕೊಂಡು ಹತ್ತೋ ಮುಗೀತು ನಿನ್ನ ಕತೆ.
Nonsense, nonsense Vishnu, nonsense.
My name is Vishnu, not nonsense.
ಮುದ್ದು ಎಲ್ಲ ತಿರುಗು ತಿರುಗು. ಕೆಂಪು ಕೋತಿ ಇದ್ದಂಗೆ ಇದೆಯಾ ನೀನು? ಕೆಂಪು ಕೋತಿ ಥರ ಮೂಗು ಮಕ ಎಲ್ಲ ಗಾಯಗಳು ಮಾಡಿಕೊಂಡು.
ಕೆಂಪುಗಿರುತ್ತ ಕೋತಿ?
ಕೆಂಪು ಕೋತಿನೇ ಬೇರೆ ಬರುತ್ತೆ. ನೀನು ರೆಡಿ ಆಗ್ಬಿಟ್ಟು ಇವಾಗ ಟ್ಯೂಷನ್ಗೆ ಹೋಗು. ಒಂದು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡ್ಬಿಟ್ಟು ಹೋಗಿ ಕೈ ಕಾಲು ತೊಳಿ ಫಸ್ಟ್. ನಾನು ಇದ್ದಂಗೆ ನಾನು ಹೋದ್ರೆ ನಿನ್ನ ಕೈ ಕಾಲು ತೊಳೆಯಲ್ಲ. ಬೇಗ ಸಾಕ್ಸ್ ಬಿಚ್ಬಿಟ್ಟು ಫಸ್ಟ್ ಕೈ ಕಾಲು ಮುಖ ತೊಳಿ, ಆಮೇಲೆ ಡ್ರೆಸ್ ಚೇಂಜ್ ಮಾಡು.
ಓಕೆ.
ನನ್ನ ಮುಂದೆನೇ ಕೈಕಾಲು ತೊಳೆದ್ಬಿಟ್ಟು ಆಮೇಲೆ ನಾನು ಹೋಗ್ಬಿಟ್ಟು ಒಂದು ಮೆಹಂದಿ ಇದೆ, ಮೆಹಂದಿ ಮುಗಿಸ್ಕೊಂಡು ಅಮೌಂಟ್ ಕಲೆಕ್ಷನ್ ಮಾಡ್ಕೊಂಡು ಬರ್ತೀನಿ. ಓಕೆನಾ?
ಅಮ್ಮ, ಬರ್ಗರ್ ಏನಾದ್ರು
ಹೇಳಮ್ಮ, ಏನು ಬೇಕು? ಎಂತ ಬೇಕು?
ಆನ್ಸರ್ ಮಾಡ್ತೀನಿ ಕಂಡಿಡಿ.
ಹ್ಞೂ ಗೋಲ್ಗಪ್ಪ, ಪಾನಿಪುರಿ, ಚಿಕನ್,
ನೀನು ಒಂದು ಆನ್ಸರ್ ಕೇಳಿದ್ ಕರೆಕ್ಟು.
ಗೋಲ್ಗಪ್ಪ, ಮಸಾಲೆ, ಗೋಬಿ,
ಚಿಕನ್ ಅಂದಲ್ಲ, ಅದೊಂದು ಕರೆಕ್ಟು. ಇನ್ನು ಇನ್ನೊಂದು ವರ್ಡ್ ಐತೆ.
ಲಾಲಿಪಪ್, chicken lollipop, roll. Okay, ತಗೊಂಬರ್ತೀನಿ ಹೋಗು.
ಬರ್ಗರ್ ಬಿ ಚಾಹಿಯೆ. ಇಲ್ಲ.
ಅದು ಕ್ಯಾನ್ಸಲ್, ಚಿಕನ್ ರೋಲು ಕ್ಯಾನ್ಸಲ್.
ಹಾಂ ಅಮ್ಮ,
ಮತ್ತೆ ಯಾವುದಾದ್ರೂ ಒಂದು okay. Chicken burger, chicken roll ಬೇಕಂತೆ, ಬರ್ಗರು ಬೇಕಂತೆ.
ಯಾವ್ದಾದ್ರು ಮೂರಲ್ಲಿ ಒಂದು ಚೂಸ್ ಮಾಡ್ತೀನಿ.
ಲೇ, ಏನು ಬೇಕು?
ಮೂರಲ್ಲಿ ಒಂದು.
ಏನೇನು? ಯಾವ್ದು ಮೂರು ಆಪ್ಷನ್ನು?
ಆ ಬರ್ಗರ್, ಪಿಜ್ಜಾ, ಇದು ರೋಲ್.
Burger, pizza, roll.
ನಾನು ಚೂಸ್ ಮಾಡಬೇಕು.
ನಾ ನೀನು ನಿನಗೆ ಬೇಕಾಗಿರೋದು ಹೇಳೋದು, ಅದ್ರಲ್ಲಿ ನಾನು ಚೂಸ್ ಮಾಡೋದು. ನೀನು ಹೆಂಗೆ ಚೂಸ್ ಮಾಡ್ತೀಯಾ?
ನಾನು ತಿನ್ನೋದು ಬೇಕಲ್ಲ.
ಹಾಂ ಹಾಂ ನೀನು ಹೇಳು ನೋಡೋಣ. ನನಗೆ ಓಕೆ ಆದರೆ ತರ್ತೀನಿ, ನನಗೆ ಇಷ್ಟ ಬಂದು ನಾನು ತಗೊಂಬರ್ತೀನಿ.
ಅಮ್ಮ, ನಾನೇ
ಅಲ್ಲಿ ಯಾವ್ದು ಸಿಗುತ್ತೆ ಅನ್ನೋದು ನನಗೆ ಗೊತ್ತು ವಿಷ್ಣು, ನಿನಗಲ್ಲ.
ಕೆ ಎಫ್ ಸಿಗೆ ಹೋಗು.
ಕೆ ಎಫ್ ಸಿ ನಾನು ಹುಡ್ಕೊಂಡು ಹೋಗೋಕ್ಕಾಗಲ್ಲ. ಹೇಳಿ ಇವಾಗ ಏನು ಅಂತ ಬೇಗ. Roll, burger, pizza.
ಹ್ಞೂ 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 ಹ್ಞೂ
I am so sorry Vishnu, ನಾನು ಪಿಜ್ಜಾಗೆ ಹೋಗಿ ವೆಯ್ಟ್ ಮಾಡೋಕೆ ಆಗಲ್ಲ ವಿಷ್ಣು. ಟ್ವೆಂಟಿ ಮಿನಿಟ್ಸ್ ವೆಯ್ಟ್ ಮಾಡಬೇಕು ಪಿಜ್ಜಾ ರೆಡಿ ಮಾಡಿ ಕೊಡೋದಕ್ಕೆ.
ಏನಾಗಲ್ಲ.
ಸೊ ನಾನು ಹೋಗ್ತಿರೋದು ಕೆಲಸದ ಮೇಲೆ. I am so sorry baby,
burger ತುಂಬ.
try ಮಾಡ್ತೀನಿ.
ಟ್ರೈ ಮಾಡೋಕ್ಕಲ್ಲ.
ಏನು ನಿನ್ನ problem?
Pizza
What's your problem?
Pizza ಅಥವಾ ಬರ್ಗರ್ ಬೇಕು.
Pizza ಅಥವಾ ಬೆಗ್ಗೆ ಬೇಕು? ಬೆಗ್ಗರ್.
ಬರ್ಗರ್ ಅಂತ.
ಪಿಜ್ಜಾ ತೆಗೆ ಬೇಕಿ. ಗಬ್ನಾಯಿ ನನ್ನ ಮಗನೇ.
ಅಕ್ಷಿ.
ಸರಿ ಬಾಯ್. ನೀನು ಕೈಕಾಲು ಮುಖ ತೊಳೆದ್ರೆ ತಗೊಂಬರ್ತೀನಿ ವಿಷ್ಣು, ನಾನು ತರಲ್ಲ ಇಲ್ಲ ಅಂದರೆ. ಮುಚ್ಕೊಂಡು ಫೇಸ್ ವಾಶ್ ಮಾಡು.
ಏನಂದರೆ ಇವಾಗ ಬಂದ್ಬಿಟ್ಟು ಒಂದು ಬೆಳಗ್ಗೆ ಮತ್ತು ನಿನ್ನೆಲ್ಲ ಮೇಕಪ್ ಮಾಡಿದ್ನಲ್ವಾ, ಅವ್ರದ್ದು ಪೇಮೆಂಟ್ ಕಲೆಕ್ಷನ್ ಇದೆ. ವಿಷ್ಣು ಮಾತಾಡುವಾಗ ಹಂಗೆ ಡಿಸ್ಟರ್ಬ್ ಮಾಡಬಾರ್ದು, ಓಕೆನಾ? ಹೋಗು ಮುಖ ತೊಳಿ ಹೋಗಿ ಬೇಗ. ಹಾಂ, ಅವ್ರದ್ದು ಪೇಮೆಂಟ್ ಕಲೆಕ್ಷನ್ ಇದೆ. ಸೊ ಹಾಗೆ ಒಂದು ಮೆಹಂದಿ ಆರ್ಡ್ರ್ ಇದೆ, ಅವ್ರು ಕಾಲ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಒಂದು ಹಾಫ್ ಆನ್ ಅವರ್ ಮುಂಚೆ ಮಾಡಿ ನನಗೆ, ನಾನು ಮಧ್ಯಾಹ್ನ ಮೇಲೆ ಫ್ರೀ ಇರ್ತೀನಿ ಅಂತ ಹೇಳಿದ್ದೆ, ಬಟ್ ಇನ್ನೂ ಮಾಡಿಲ್ಲ. ಅಷ್ಟೊತ್ತಿಗೆ ಅಟ್ಲೀಸ್ಟ್ ಪೇಮೆಂಟ್ ಕಲೆಕ್ಷನ್ ಮಾಡಿಬಿಡೋಣ ಅಂತ ಹೊರಟಿದ್ದೀನಿ. ಆ್ಯಂಡ್ ಹೋಗಬೇಕು. ಬಾಯ್
ಬಾಯ್ ಫ್ರೆಂಡ್ಸ್.
ನಿನ್ನ ಮುಂದೆ ಕರ್ರಗೆ ಕಾಣಿಸ್ತೀನಿ ನಾನು, ಬೆಳಗಿದ್ದೀನಿ ನಾನು ನಾನು ಬೆಳ್ಳಗಿದ್ದೀನಿ, ನಿನ್ನ ಪಕ್ಕಕ್ಕೆ ಬಂದರೆ ಕರ್ರಗೆ ಕಾಣಿಸ್ತೀನಿ ನಾನು.
ನಾನು ಬೆಳ್ಳಗಿದ್ದೀನಿ, ನಾನು ನಿನ್ನಿಂದ ಬೆಳ್ಳಗಿದ್ದೀನಿ.
ನಾನು ವಿಷ್ಣುಗಿಂತ ಜಾಸ್ತಿ ಫೇರ್ ಇದ್ದೀನಿ. ಯಾರು ಫೇರ್ ಇದ್ದೀವಿ ಅಂತ ನೀವೇ ಹೇಳಿ ಕೇಳು.
ನಾನೇ ನಾನೇ ನಾನೇ.
ಏಯ್, ನೀನೆಲ್ಲ ಫೇರ್ ಇದೆಯಾ ನೋಡಲ್ಲ, ನಾನೇ ಫೇರ್ ಇರೋದು ನೋಡು.
ಹ್ಮ್.
ವಿಷ್ಣು ನೋಡು, ಇಲ್ಲಿ ನೋಡಿದ್ವಿ ಹಣೆ ಮೇಲೆ.
अरे बाप रे, ये क्या है? लिपस्टिक?
ನೈ.
ಆ ಅಮ್ಮ ಲಿಪ್ಸ್ಟಿಕ್ ಹಚ್ಚಿನ ಹೋಯ್ತಾ? ಹಾ.
ಇವತ್ತಿನ ನನ್ನ ಫೈನಲ್ ಮೆಹಂದಿ ಆರ್ಡರ್ ಇದು.
ಫ್ರಂಟು.
ಇವತ್ತಿಗೆ ಮೂರು ಆರ್ಡರ್ ಇತ್ತು, ಸೊ ಎಲ್ಲ ಕಂಪ್ಲೀಟ್ ಆಗಿದೆ.
ಹ್ಞೂ
ಆ್ಯಂಡು ಟೈಮ್ ಆಗಿದ್ದರಿಂದ ಊಟ ಪಾರ್ಸೆಲ್ ತೊಗೊಂಬಂದೆ.
ಹಾಂ, ಟರ್ನ್.
ಇವತ್ತಿನ ಬ್ಲಾಗ್ ಕೂಡ ಇಲ್ಲಿಗೆ ಎಂಡ್ ಆಗಿದೆ.